ತಮಿಳುನಾಡು ಇರಲಿ, ಮತ್ತೊಂದು ಇರಲಿ, ಎಲ್ಲವೂ 3 ರೂಪಾಯಿಯಿಂದ ಅಥವಾ 5 ರೂಪಾಯಿಯಿಂದ 10, 8, 9 ರೂಪಾಯಿ ತನವರೆಗೆ ಎಲ್ಲನೂ ಕೂಡ ಜಾಸ್ತಿ ಇದೆ. ಹೀಗಾಗಿ ಇವತ್ತು ಸಹ ಸ್ವಾಭಾವಿಕವಾಗಿ ಇದನ್ನ ಬೇರೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರು ಕೂಡ ನಾವು ಕಡಿಮೆ ಇರಬೇಕು ಅಂತ. ಉಳಿದು ಇಷ್ಟಾದರೂ ಕೂಡ ನಮ್ಮ ರಾಜ್ಯ ಇವತ್ತು ಸಹ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇರ್ತದೆ. ಹೀಗಾಗಿ ಇಲ್ಲಿ ರೆವಿನ್ಯೂ ಸಹ ಲಾಸ್ ಆಗ್ತಾ ಇದೆ. ಮತ್ತು ಅಭಿವೃದ್ಧಿಗೆ ಬೇಕಲ್ಲ ದುಡ್ಡು, ಮತ್ತೆ ಅಭಿವೃದ್ಧಿಗೆ ಗ್ಯಾರಂಟಿಗೆ ಹೆಚ್ಚಿಗೆ ದುಡ್ಡು ಬಿಡಬೇಕು. ನಾವು ಯಾರ ಮೇಲೂ ಕೂಡ ಅನವಶ್ಯಕವಾಗಿ ಅದನ್ನು ಹಾಕ್ತಾ ಇಲ್ಲ. ಎಲ್ಲಿ ಕಂಪೇರ್ ಟು ಅದರ್ ಸ್ಟೇಟ್ಸ್ ನಾವು ಇದಿರ್ತೀವಿ, ಅದನ್ನು ನೋಡ್ಕೊಂಡು ಅದನ್ನು ರ್ಯಾಷನಲೈಸ್ ಮಾಡ್ಕೋತಾ ಇದ್ದಾರೆ. ಹೀಗಾಗಿ ಪೆಟ್ರೋಲ್ ರೇಟು ಮತ್ತು ಡೀಸೆಲ್ ರೇಟು ಸ್ವಲ್ಪ ಹೆಚ್ಚಿಗೆ ಮಾಡಿರ್ಬೋದು, ಮಾಡಿದ್ದಾರೆ ಅದಕ್ಕೆ. ಅದೇ ಆ ಕಾರಣಕ್ಕಾಗಿ ಇಷ್ಟಾದರೂ ಉಳಿದ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೇವೆ.
ಸರ್, ಡೀಸೆಲ್ ಪ್ರತಿ ಲೀಟ್ರಿಗೆ 3.50 ಪೈಸೆ ಹೆಚ್ಚಾಗಿದೆ. 3 ರೂಪಾಯಿ 50 ಪೈಸೆ ಹೆಚ್ಚಾಗಿದೆ.
ನೀವು ಬೇರೆ ರಾಜ್ಯಗಳ ತಗೊಂಡು ಕಂಪ್ಯಾರಿಸನ್ ನಾನು ನೋಡಿದ್ದೀನಿ, ನಾನು ಅದನ್ನ ಬೇರೆ ರಾಜ್ಯಗಳ ಕಂಪ್ಯಾರಿಸನ್ ಮಾಡ್ಕೊಳ್ರಿ. ಬೇರೆ ಏಳೆಂಟು ಸ್ಟೇಟ್ಗಳು ಅಲ್ಲಿ ಡೀಸೆಲ್ ರೇಟ್ ಎಷ್ಟದ, ನಮ್ಮಲ್ಲಿ ಎಷ್ಟು ರೇಟ್ ಅದ. ಈಗ 3 ರೂಪಾಯಿ ನಾವು ಏನೋ ಹೆಚ್ಚಿಗೆ ಒಂದು 3 ರೂಪಾಯಿ ಎಷ್ಟು, 3 ರೂಪಾಯಿ 50 ಪೈಸೆ ಹೆಚ್ಚಿಗೆ ಮಾಡಿದ್ರು ಕೂಡ ಆ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೀವಿ.
50 ಪೈಸೆ.
ಆ ರಾಜ್ಯಗಳಿಗಿಂತ 3 ರೂಪಾಯಿ, 5 ರೂಪಾಯಿ, 6 ರೂಪಾಯಿ ನಾವು ಕಡಿಮೆ ಇರ್ತೀವಿ. ಸಿಮಿಲರ್ ವೇ ಪೆಟ್ರೋಲ್.
ಪೆಟ್ರೋಲ್ ಅದ 3.2.
ಅಂದ್ರೆ ನೋಡಿ, ಬೇರೆ ರಾಜ್ಯಕ್ಕಿಂತ ನಾವು ಜಾಸ್ತಿ ಇದ್ರೆ ಮತ್ತೆ ಬೇರೆ ಬೇರೆ ರಾಜ್ಯಗಳಿಗಿಂತ ನಾವು ಕಡಿಮೆ ಇರ್ತೀವಿ. ಮತ್ತೆ ಅಭಿವೃದ್ಧಿ ಯಾರಿಗೂ ಹೋಗುದು? ಜನಸಾಮಾನ್ಯರಿಗೆ ಹೋಗುದಲ್ಲ. ಗ್ಯಾರಂಟಿಗಳನ್ನ ನಾವೇನ ನಿಗದಿತ ಇದು ಕೊಡ್ತಾ ಇಲ್ಲ, ಎಲ್ಲರಿಗೂ ಕೊಡ್ತಾ ಇದೀವಿ. ಅಲ್ಲಿ ನಾವು ವಿಂಗಡಣೆ ಮಾಡಿಲ್ಲಲ್ಲ,
ಅಂದ್ರೆ ಒಂದು ಕಡೆ ಕಿತ್ಕೊಂಡು ಇನ್ನೊಂದು ಕಡೆ ಕೊಡ್ತಾರ ಅನ್ನೋದು ಜನರು ಮಾತಾಡೋದು.
ಯಾಕೆ ದುಡ್ಡು ಕೊಡ್ತಾರೆ ಪ್ರಶ್ನೆ ಇಲ್ಲ. ಅಭಿವೃದ್ಧಿ ಆಗ್ತದೆ. ನಾವು ಫೈನಾನ್ಷಿಯಲ್ ಮೊಬಿಲೈಸೇಷನ್ ಮಾಡಲೇಬೇಕಲ್ಲ. ನಾವು ಉಳಿದ ರಾಜ್ಯಕ್ಕಿಂತ ಜಾಸ್ತಿ ಇದ್ರೆ ನಮ್ಗೆ ಹೇಳ್ರಿ, ಉಳಿದ ರಾಜ್ಯಗಳು ಕಂಪೇರ್ ಮಾಡ್ರಿ, ಅದಕ್ಕಿಂತ ನಾವು ಕಡಿಮೆ ಇರ್ತೀವಿ. ಮತ್ತೆ ಕೇಂದ್ರ ಸರ್ಕಾರ ಏರಿಸಿಲ್ಲ. 400 ರೂಪಾಯಿ ಗ್ಯಾಸ್ ಇತ್ತು ನಾವು ಇದ್ದಾಗ, ಗ್ಯಾಸ್ 400 ಎಷ್ಟು 40 ರೂಪಾಯಿ, 1200 1150 ರೂಪಾಯಿ ಹೋಯ್ತು ಗ್ಯಾಸ್ ಸಿಲಿಂಡರು. ಅವಾಗ ನೀವು ಕೇಳಿಲ್ಲ ಮೋದಿಯವರ ಗ್ಯಾಸ್ ಸಿಲಿಂಡರ್ ರೇಟ್ ಯಾಕೆ ಹೆಚ್ಚಿಗಾಯ್ತು, ಪೆಟ್ರೋಲ್ ರೇಟ್ ಹೆಚ್ಚಿಗಾಯ್ತು, ಡೀಸೆಲ್ ರೇಟ್ ಹೆಚ್ಚಿಗಾಯ್ತು, ಸ್ಟೀಲ್ ಸಿಮೆಂಟ್ ಯಾಕೆ ರೇಟ್ ಹೆಚ್ಚಿಗಾಯ್ತು. ನಾವು ಆ ರೀತಿ ಅನವಶ್ಯಕವಾಗಿ ನಾವು ಹೆಚ್ಚಿಗೆ ಮಾಡಿಲ್ಲ. ಉಳಿದ ರಾಜ್ಯಗಳನ್ನು ಕಂಪೇರ್ ಮಾಡಿಕೊಂಡು ತುಳಸ ನಮ್ಮಲ್ಲಿ ಇವತ್ತು ಏನಾದರೂ ಹೆಚ್ಚಿಗೆ ಇರ್ತದೆ. 440 1200 ರೂಪಾಯಿ ಹೆಂಗೆ ಜಸ್ಟಿಫಿಕೇಶನ್ ಕೊಡ್ತೀರಿ ನೀವು? Steel cement double, petrol rate ತುಳಸ ಯಾರು ಇವರಿದ್ದಾಗ ಎಷ್ಟಿತ್ತು? ನಮ್ಮ ಮನಮೋಹನ್ ಸಿಂಗ್ ಇದ್ದಾಗ 64 ಇತ್ತು, ಈಗ 105 ರೂಪಾಯಿ. ಅದೇ ರೂಪಾಯಿ ಅದೇ ರೀತಿ ನಿಮ್ಮ ಡೀಸೆಲ್ ರೇಟು ಅಷ್ಟೇ. ಯಾಕೆ ಅಡುಗೆ ಎಣ್ಣೆ ತುಳು ಸಹ 50-60 ರೂಪಾಯಿ ಇತ್ತು, ಈಗ 150 ರೂಪಾಯಿ ಆಗಿದೆ.